ಎಲ್ಲರಿಗೂ ನಮಸ್ಕಾರ. ಕಗ್ಗದ ಬೆಳಕಿಗೆ ಆತ್ಮೀಯವಾದಂತಹ ಸ್ವಾಗತ. ಹೊನ್ನೆಂದು ಜಗದಿ ನೀಂ ಕೈಗೆ ಕೊಂಡುದನು ವಿಧಿ ಮಣ್ಣೆನುವನ್ ಅವನ ಅವನವರ ಮಣ್ಣೆನುವೆ ನೀನು ಭಿನ್ನ ಮಿಂತಿರೆ ವಸ್ತು ಮೌಲ್ಯಗಳ ಗಣನೆ ಈ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ. ಹೊನ್ನು ಅಂದರೆ ಚಿನ್ನ ಅಂತ, ಜಗದಿ ಅಂದರೆ ಜಗತ್ತಿನಲ್ಲಿ, ಭಿನ್ನ ಅಂದರೆ ವ್ಯತ್ಯಾಸ, ಪಣ್ಯ ಅಂದರೆ ವ್ಯಾಪಾರ. ಯಾವುದನ್ನು ನೀನು ಚಿನ್ನ ಅಂತ ಕೈಗೆ ಎತ್ಕೋತೀಯೋ ಅದನ್ನು ಮಣ್ಣು ಅಂತಲೇ ವಿಧಿ. ಅದೇ ಮಣ್ಣು ಎಷ್ಟೋ ಸಾರಿ ಚಿನ್ನವಾಗಿಯೂ ಪರಿವರ್ತನೆ ಆಗಬಹುದು. ನೀನು ಯಾವುದನ್ನು ಚಿನ್ನ ಅಂತ ಅಂದ್ಕೊಂಡಿರ್ತೀಯೋ ಅದು ಮಣ್ಣು ಆಗ್ಬಿಡ್ಬೋದು. ಅಂದರೆ ಬದುಕು ಎಷ್ಟೋ ಸಾರಿ ನಮಗೆ ನಶ್ವರ ಅಂತ ಅನ್ನಿಸ್ಬಿಡುತ್ತೆ. ಯಾವುದಕ್ಕೆ ಬೆಲೆ ಇದೆ ಅಂತ ನಾವು ಅಂದ್ಕೊಂಡಿರ್ತೀವೋ ಅಂತಹ ವಸ್ತುಗೆ ಬೇರೆಯವರ ದೃಷ್ಟಿಯಲ್ಲಿ ಬೆಲೆಯೂ ಕೂಡ ಇರೋದಿಲ್ಲ. ಈ ವಿಚಾರವನ್ನು ಹೇಳ್ತಾ ಹೋಗ್ತಾರೆ ಗುಂಡಪ್ಪನವರು. ಅಂದರೆ ನಮಗೆ ಸದುಪಯೋಗ ಆಗುವಂತಹ ವಸ್ತು ಮತ್ತೊಬ್ಬರಿಗೆ ನಿರುಪಯುಕ್ತ ಆಗಬಹುದು ಅಂತ. ಇದನ್ನು ಹಾಗೆ ನಾವು ನೋಡ್ತಾ ಹೋದರೆ ನಮಗೆ ವಸ್ತುಗಳು ಬೇಕು, ವ್ಯಕ್ತಿಗಳು ಬೇಕು, ವಿಷಯಗಳು ಬೇಕು. ಆದರೆ ಈ ವ್ಯಕ್ತಿ, ವಸ್ತು, ವಿಷಯಗಳು ವ್ಯಕ್ತಿಯಿಂದ ವ್ಯಕ್ತಿಗೆ, ವಸ್ತುವಿನಿಂದ ವಸ್ತುವಿಗೆ ಬದಲಾವಣೆಯನ್ನು ಕಾಣ್ತಾ ಹೋಗುತ್ತೆ. ಅದೆಲ್ರಿಗೂ ಬೇಕು ಅಂತಲೇ ಇಲ್ಲ, ಕೆಲವರಿಗೆ ಅದು ಬೇಡವೂ ಕೂಡ ಆಗಬಹುದು. ಇಂತಹ ಒಂದು ಗಹನವಾದ ವಿಚಾರಗಳನ್ನು ಗುಂಡಪ್ಪನವರು ತೆಗೆದುಕೊಳ್ತಾ ಹೋಗ್ತಾರೆ ತಮ್ಮ ಕಗ್ಗಗಳಲ್ಲಿ. ವಸ್ತು ಮೌಲ್ಯಗಳ ಗಣನೆ ನಾವು ಮಾಡೋಕ್ಕೆ ಹೋದಾಗ ಭಿನ್ನವಾಗಿರುತ್ತೆ ಅಂತ. ಈಗ ಒಬ್ಬ ಸಾಮಾನ್ಯ ಮನುಷ್ಯನಾದ ನನಗೆ ಅಥವಾ ನಮಗೆ ಚಿನ್ನಕ್ಕೆ ಬಹಳ ಮೌಲ್ಯ ಅಂತ ಅನಿಸಿದ್ರೆ, ಆದರೆ ಅದೇ ಒಬ್ಬ ಸನ್ಯಾಸಿಗೆ ಅದಕ್ಕೆ ಬೆಲೆ ಇಲ್ಲದೇ ಇರಬಹುದು. ಅವನು ಅದಕ್ಕೆ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ ಒಬ್ಬ ಸನ್ಯಾಸಿ. ಯಾಕೆಂದರೆ ಅವನು ಸರ್ವಸಂಗ ಪರಿತ್ಯಾಗಿ, ಎಲ್ಲವನ್ನೂ ಬಿಟ್ಟವನು, ಎಲ್ಲವನ್ನೂ ತ್ಯಜಿಸಿದಂತಹ ಆತನಿಗೆ ವ್ಯಾಮೋಹಗಳಾಗಲಿ ಆಸೆಗಳಾಗಲಿ ಇರೋದಿಲ್ಲ. ಆ ವ್ಯಾಸ ಆಸೆ ಮತ್ತು ವ್ಯಾಮೋಹಗಳನ್ನು ಆತ ತ್ಯಜಿಸ್ಬಿಟ್ಟಿರೋದ್ರಿಂದ ಅವನಿಗೆ ಈ ಲೌಕಿಕ ಬದುಕಿನ ಎಷ್ಟೋ ವಿಚಾರಗಳಲ್ಲಿ ಆಸಕ್ತಿ ಇರೋದಿಲ್ಲ. ಹಾಗಾಗಿ ಬದುಕನ್ನು ವಿಭಿನ್ನವಾಗಿ ನೋಡುವಂತಹ ಒಂದು ಪ್ರಯತ್ನವನ್ನು ನಾವು ಪ್ರತಿಯೊಬ್ಬರೂ ಮಾಡಿದಾಗ, ನಮ್ಮಲ್ಲಿ ಜ್ಞಾನದಾಹ ಹೆಚ್ಚಿದಾಗ ನಾವು ಹೆಚ್ಚು ಹೆಚ್ಚು ವಿಚಾರಗಳನ್ನು ನಾವು ತಿಳಿದುಕೊಳ್ತಾ ಹೋಗ್ಬೋದು ಅಂತನ್ನೋದು ಈ ಒಂದು ಕಗ್ಗದ ವಿಚಾರ.